ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು Mahindra Jeep ಇದು?
ಹಲೋ. ಹೌದು ಸರ್, ಮಹೇಂದ್ರ ರೀ.
Mahindra Jeep ಮಾಡಲು ಗಾಡಿ?
ಹಾಂ, ಎರಡು ಸಾವಿರದ ಎರಡು ರೀ.
ಎರಡು ಸಾವಿರದ ಎರಡು ಮಾಡಲು. ಓನರ್?
ಹಾಂ, ಓನರ್ ಮೂರನೇದವ್ರು ನಾವ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಅದಾವ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಮೀಟ್ರ್ ಚಾಲೂ ಇಲ್ಲ ಸರ್ ಅದು.
ಮೀಟರ್ ಚಾಲು ಇಲ್ಲ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಎಲ್ಲ ಕೆಲಸ ಕಂಡೀಷನ್ ಐತೆ ಸರ್ ಎಲ್ಲ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಒಂದು ಹನ್ನೆರಡು ಹತ್ತು ಕೊಡ್ತೈತಿ ಸರ್. ನಾವೇನು ಚೆಕ್ ಮಾಡಿಲ್ಲ ರೀ.
ಹಾಂ ಹಾಂ.
ಒಂದು ಹನ್ನೆರಡರ ಹತ್ತು.
ಎರಡು ಸಾವಿರದ ಎಷ್ಟು ಮಾಡಲ್ ಅಂದ್ರೆ ಗಾಡಿ?
ರೀ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರದ ಎರಡು ಐತಿ.
ಎರಡು. ಓನರು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾವು ಮೂರನೇದವ್ರು ನೋಡ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ ಅದಾವ್ರಿ.
ಹ್ಞೂ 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 ಟೈರ್ ಕಂಡೀಷನ್ ಗಾಡಿದು?
ಎರಡು ಹೊಸ ಅದಾರ, ಎರಡು ಮಾಡಿದಾರ.
ಎರಡು ಹೊಸ್ತು ಹಾಕ್ಸಿದ್ದೀರಾ?
ಹಾಂ.
ಗಾಡಿ ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಏನಿಲ್ಲ ಸರ್, ಅದು ಟೇಪತ್ ಏನಿಲ್ಲ ರೀ.
ಟೇಪ್ ಗೀಪ್ ಏನು ಹಾಕ್ಸಿಲ್ಲ?
ಏನಿಲ್ಲ ರೀ.
ಎಷ್ಟು ಸೀಟರ್ ಗಾಡಿ ಇದು?
ಹತ್ತು ಫೀಟ್ ರೀ.
ಟೆನ್ ಸೀಟ್ರಾ?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಒಂದು ಎಲ್ಲ ಚೆನ್ನಾಗೈತಿ.
ಎಲ್ಲಿದೆ ಲೊಕೇಶನ್ ಗಾಡಿ?
ಗೋಕಾಕ್ದಾಗ ಐತ್ರಿ.
ಗೋಕಾಕ್?
ಹಾಂ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಐತಿ ಸರ್ ಇಲ್ಲಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎರಡೂವರೆ ಹೇಳ್ತಾರೆ ಸರ್.
ಎಷ್ಟು, ಎರಡೂವರೆ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸ್ವಲ್ಪ ಸೆಕೆಂಡ್ ಒಂದು ಆಕೈತಿ ಒಟ್ಟು.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಈಗ ಎರಡೂವರೆ ಹೇಳ್ತಾ ಇದ್ದೀರಾ?
ಹಾಂ.
ಎರಡೂವರೆ ಹೇಳ್ತೀರಾ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ, ಅಲ್ಲಿ ಒಂದು ಎರಡು ನಲ್ವತ್ತು ಕೊಡ್ತೀರಾ?
ಹಾಂ, ಎರಡು ನಲ್ವತ್ತರ ಮಟ್ಟ ಕೊಡ್ತೀವಿ.
ಹ್ಞೂ, ಎರಡು ಸಾವಿರದ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ಸರ್.
Thank you.